ಸರ್ ನಮಸ್ಕಾರ.
ತಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಭರತ್ ಅಂದ್ಬಿಟ್ಟು, ನಮ್ದು ಜಿಗಣಿ ಹತ್ರ ಕಳ್ಬಾಳು ಅಂತ ಗ್ರಾಮ.
ಹಾ, ಓಕೆ. ತಾವು ಹಳ್ಳಿಕಾರ ಹಸುಗಳು ಹೋರಿಗಳನ್ನ ಎಷ್ಟು ವರ್ಷ ಸಾಕ್ತಾ ಇದ್ದೀರಾ?
ಅಣ್ಣ, ನಾವು ಮೂಲ ಫಸ್ಟಿಂದಾನು ನಮ್ಮ ಮನೇಲಿ ಹಸು ಕರು ಇರೋದೆ.
ಹಾ,
ನಮ್ಮ ತಾತವ್ರ ಕಾಲದಿಂದನೂ ನಮ್ಮ ಮನೇಲಿ ಹೆಣ್ಣಸುಗಳು ಬ್ರೀಡಿಂಗು. ನಮ್ದು ಮೇನ್ ಇಂಟೆನ್ಷನ್ ಬಂದು ಬ್ರೀಡಿಂಗು.
ಓಕೆ.
ನಾವು ಈ ಹಸುಗಳನ್ನ ಕರುಗಳಾಕ್ಸ್ತೀರಿ, ಅಂದ್ರೆ ಹೆಣ್ಣಸು ಸಾಕೋದು. ನಾವು ಹೆಣ್ಣಸು ಸಾಕಿ ಕರು ಹಾಕ್ಸೋದು. ಇದು ಬಂದು ಇವಾಗ 11 ತಿಂಗಳು ಕರು. ನೀವು ಕೇಳಿರ್ಬೋದು ಬಸ್ತಿವರಿ ಅಂತ.
ಹ್ಮ್ ಹ್ಮ್ ಹ್ಮ್
ಬಸ್ತಿವರಿ ಮೊಮ್ಮಗಳಿದು. ಹಯಗ್ರೀವ ಇದ್ರ ತಂದೆ.
ಹ್ಮ್
ಪಾಪ ಇದ್ರ ತಂದೆನ ಆಕಸ್ಮಿಕವಾಗಿ ಇದ್ ಮಾಡ್ಬಿಟ್ರು.
ಬಹಳಷ್ಟು ತುಂಬಾ ದಷ್ಟಪುಷ್ಟವಾಗಿ ಬೆಳೆದಿದೆ ಅದು.
ಹೌದಣ್ಣ, ಇದು ಹುಟ್ಟಾಣಿಕೆನೆ ಆ ತರ ಚೆನ್ನಾಗಿ ಹುಟ್ಟಿದೆ ಇದು ಕರು.
ಹಾ ಹಾ.
ನೀವು ನೋಡ್ಬೋದು, ಎಲ್ಲ ಸೇಮ್ ಓರಿ ತರ ಹುಟ್ಟಾಣಿಕೆ, ಆದ್ರೆ ಹೆಣ್ಣುಗರು ಇದು.
ಇದ್ರ ಅಪ್ಪಂಗೂ ರೇಖೆ ಎಲ್ಲ ಹಿಂಗೆ ಇತ್ತಾ? Mark same to same.
ಹೌದು, Same same same. ಇದ್ರಪ್ಪ ಏನಿತ್ತು ಹಂಗೆ ಇದೆ.
ಹಾ ಹಾ,
ನೋಡ್ಬೋದು, ಬುಲ್ಡೆ ಆಗಿರ್ಬೋದು, ಕೊಂಬಾಗಿರ್ಬೋದು, ಕಾಲು.
ಓಕೆ.
11 ತಿಂಗಳು ಕರು ಎಷ್ಟಿದೆ ಆಲ್ರೆಡಿ.
ಇನ್ನು ಇದು ಹೀಟಿಗೆ ಬರಕ್ಕೆ ಇನ್ನು ಎಷ್ಟು ತಿಂಗಳು ಬೇಕಾಗುತ್ತೆ?
ಅಣ್ಣ, ನಾನಿದು ಅಂದ್ರೆ ಚೆನ್ನಾಗ್ ಸಾಕಿದ್ರೆ ಹಿಂಗೆ ಇನ್ನೊಂದ್ ವರ್ಷಕ್ ಬರೋ ವರ್ಷಕ್ ಬರ್ಬೋದು ಅಲ್ಲಾಗಕ್ ಮುಂಚೆ.
ಹಾ,
ಆದ್ರೆ ಅಲ್ಲಾಗ ಗಂಟ ನಾನ್ ಕೊಡ್ಸಲ್ಲ ಅಣ್ಣ.
ಬರಲ್ಲ.
ಎರಡಲ್ಲೋ ಸಮ ಹತ್ತ ಗಂಟ ನಾನ್ ಕೊಡ್ಸಲ್ಲ
ಓಕೆ. ತುಂಬಾ ಜನ ಕೇಳ್ತಾ ಇದಾರೆ ಅನ್ಸುತ್ತೆ ಈಗ.
ಅಣ್ಣ. ಕೇಳ್ತಾರೆ ಪಾಪ, ಅವ್ರಿಗೂ ಆಸೆ ಇರುತ್ತೆ, ಆದ್ರೆ ನಾವು ಕೊಡಲ್ಲ ಅಣ್ಣ. ಯಾಕಂದ್ರೆ ನಮ್ಮನೇಲೆ ಒಂದು 7-8 ಹೆಣ್ಣಸು ಇಕ್ಕೊಂಡು ನಾವು ಕರು ಹಾಕ್ಸೋರು, ನಾವೇ ಹೆಣ್ಣಸುನ್ ಬೇರೆ ಕಡೆಯಿಂದ ತಂದು ಕರು ಹಾಕ್ಸೋರು.
ಹಾ,
ಇಂಥ ಕರು ಮನೇಲಿದ್ರೆ ನಾವು ಕೊಡಕ್ಕಾಗಲ್ಲ, ನಾವೇ ಕರು ಹಾಕ್ಸ್ಬೇಕು ಅನ್ಕೊಂಡಿದ್ದೀವಿ
ಹೌದೌದು. ಹ್ಮ್. ನೀವೇನ್ ಬೆಲೆ ಹೇಳಿಲ್ಲ ಯಾರಿಗೂ?
ಅಣ್ಣ. ಬೆಲೆ ನಾನ್ ಕೊಡ್ತೀನಿ ಅಂತ ಹೇಳಿದ್ರೆ ತಾನೇ ಬೆಲೆ ಹೇಳೋದು. ನಾನು ಕೊಡ್ತೀನಿ ಇದು ಕೊಡಲ್ಲ ಅಂತ ಹೇಳ್ಬಿಟ್ಟು ಬೆಲೆ ಹೇಳ್ಕೊಂಡ್ಬಿಟ್ರೆ ತರ್ಲೆ ಆಗೋತೀನಿ.
ಅವ್ರು ಯಾರು ಕೇಳ್ತಾ ಇಲ್ಲ ಇಷ್ಟು ಕೊಡ್ತೀನಿ ಕೊಡು ಅಂತ. ಹಾ, ಬೇಡ.
ಕೇಳ್ತಾರೆ, ಬೇಡ ಅವೆಲ್ಲ ಹೇಳೋದು ಬೇಡ, ಕೇಳ್ತಾರೆ.
ಓಕೆ ಓಕೆ. ಇನ್ನು ಇದನ್ನ ತಳಿ ಅಭಿವೃದ್ಧಿ ಮಾಡಿದ್ರೆ ನಿಮ್ಗೆ ಒಂದು ಒಳ್ಳೆ ಹೆಸರು ಬರುತ್ತೆ.
ಹೌದೌದು ಹೌದೌದು ಅಣ್ಣ.
ಓಕೆ,
ಇನ್ನ ಚೆನ್ನಾಗಿತ್ತು. ಮೊನ್ನೆ GKVK ಬಂದ್ನಲ್ಲ, 2-3 ದಿನ ಆಯ್ತು.
ಸ್ವಲ್ಪ.
ಅದು ತಾಯಿ ಹತ್ರ ಹಾಲಿಲ್ಲ, ಬೇರೆ ಹಸುನಲ್ಲಿ ಹೂಡಾಕಿದೀನಿ. ಇಲ್ಲಿ ಹಾಲ್ ಗ್ಯಾನ್ ಕಿಕ್ಕೊಂಡು ಸರಿಯಾಗಿ ಹುಲ್ಲು ಮೇವು ತಿನ್ನಲ್ಲ
ಓಕೆ. ಬೇರೆ ಕರುಗಳು ಇದ್ರೆ ಕೊಡ್ತೀರಾ ನೀವು ಬೇರೆ ಯಾವ್ದಾದ್ರು?
ಅಣ್ಣ. ಮನೇಲಿ ಹೆಣ್ಕರುಗಳು ಸಾಮಾನ್ಯವಾಗಿ ಕೊಡಲ್ಲ. ಮನೇಲಿ ಈ ವರ್ಷ ನೋಡಿ ನನ್ಗೆ 4 ಹೆಣ್ಕರು ಹುಟ್ಟಿದೆ ಈ ಜನವರಿಯಿಂದ.
ಹಾ ಹಾ.
ಇದ ಹೆಸರು ಅದನ್ಯ ಅಂತ, ಇನ್ನೊಂದ್ ಹೆಸರು ಅದ್ವಿತಿ, ಇನ್ನೊಂದ್ ಹೆಸರು ಅದ್ವಿಕಾ, ಇನ್ನೊಂದ್ ಹೆಸರು ಆರ್ಯ ಅನ್ಬಿಟ್ಟು 4 ಒಳ್ಳೊಳ್ಳೆ ಕರು ಹುಟ್ಟಿದೆ, 4 ಹೆಣ್ಕರು ಹುಟ್ಟಿದೆ.
ಹ್ಮ್ ಹ್ಮ್. ಓರ್ ಕರುಗಳು ಹುಟ್ಟಿ ಮಾತ್ರ ಕೊಡ್ತೀರಾ ನೀವು ಆಚೆ?
ಓರ್ ಕರು ಹುಟ್ಟೋದ್ ಮಾತ್ರ ನೋಡ ಕೊಡ್ತೀರಿ, ಹೆಣ್ಕರು ಸಾಮಾನ್ಯವಾಗಿ ಕೊಡಲ್ಲ
ಈ ತರ ಮುಂಚೆ ಹುಟ್ಟುತ್ತಾ ಇದಾರ ಹೆಣ್ಗರು?
ಅಣ್ಣ. ನಮ್ಮ ಮನೇಲಿ ಹುಟ್ಟಿದ್ವು ಅಂದ್ರೆ ಇಷ್ಟು ದಷ್ಟಪುಷ್ಟವಾಗಿ ಈ ತರ ಹುಟ್ಟಿರ್ಲಿಲ್ಲ
ಯಾವ್ದು ಹುಟ್ಟಿಲ್ಲ. ನೀವು ಜಾಸ್ತಿ ಯಾವ ಭಾಗದಿಂದ ಹೋಗಿ ಹಸುನ ಕೊಡ್ಸ್ಕೊಂಡ್ ಬರ್ತೀರಾ ಊರಿಗೆ?
ಅಣ್ಣ. ನಾನು ಇಂಥ ಕಡೆ ಅಂತಾನೆ ಏನಿಲ್ಲ, ಎಲ್ಲಿ ಒಳ್ಳೆ ಓರಿ ಇರುತ್ತೋ ಅಲ್ಲಿ ಹೋಗಿ ಓರಿ ಕೊಡ್ಸ್ಕೊಂಡ್ ಬರ್ತೀನಿ.
ಹಾ,
ಅಂದ್ರೆ ನನ್ನ ಹಸುಗೆ ಯಾವ ಓರಿ ಸೂಟೇಬಲ್ ಆಗುತ್ತೋ ಆ ಓರಿ ಕೊಡ್ಸ್ಕೊಂಡ್ ಬರ್ತೀನಿ. ಅಂದ್ರೆ ನಂದು ಹಸುನು ಚೆನ್ನಾಗಿರ್ಬೇಕಲ್ಲ ಅಣ್ಣ.
ನೀವು ಜಾಸ್ತಿ.
ಇವಾಗ ಯಾವ್ದೋ ಟ್ರೆಂಡಿಂಗ್ ಅಲ್ಲಿ ಇದೆ ಓರಿ ಅನ್ಬಿಟ್ಟು ಆ ಓರಿಗ ನಾನು ಯಾವ್ದೋ ಹಸುನ್ ಕೊಡ್ಸ್ಬಿಟ್ರೆ ಕರು ಹಾಕಲ್ಲ.
ಹೌದು.
ಹಸುನು ಜಾತಿನಲ್ಲಿ ಇರ್ಬೇಕು, ಓರಿನೂ ಜಾತಿನಲ್ಲಿ ಇದ್ದಾಗೆ ಕರು ರಿಸಲ್ಟ್ ಬರೋದು.
ಹ್ಮ್
ಇಲ್ಲ ಅಂದ್ರೆ ವೇಸ್ಟ್ ಆಗುತ್ತೆ, ನಾವು ಕೊಡ್ಸಿನೂ ಪ್ರಯೋಜನ ಇರಲ್ಲ.
ಹ್ಮ್ ಹ್ಮ್ ಹ್ಮ್.
ನಿಮ್ ಭಾಗದಲ್ಲಿ ತುಂಬಾ ಜನ ಸಾಕ್ತಾ ಇದಾರೆ ಈಗ ಹಳ್ಳಿಕಾರು?
ಅಣ್ಣ ಇಲ್ಲ, ನಮ್ದು ಡೆವಲಪ್ಮೆಂಟ್ ಏರಿಯಾ ಅಂದ್ರೆ industrial area, Jigani industrial area ಅಂತ. ಕಮ್ಮಿ ಮೊದ್ಲು ಸುಮಾರು ಇದು. ಇವಾಗ ನಮ್ಮನೇಲೆ 150 ಗಂಟಾ ಕಾಡಸ್ಗಳಿದ್ದವು.
ಹ್ಮ್.
ಫಾರೆಸ್ಟ್ ಅಲ್ಲಿ ಟ್ರೆಂಚ್ ಮಾಡಿ ಪೆನ್ಸಿಲ್ ಮಾಡಾದ್ಮೇಲೆ ಎಲ್ಲ ಬಿಟ್ಬಿಟ್ರು. ಇವಾಗೆಲ್ಲ ಯಾರು ಇಲ್ಲ. ನಮ್ ಹೇಳ್ಬೇಕಂದ್ರೆ ನಮ್ಮೂರಲ್ಲಿ ನಾವೊಂದ್ ಇಬ್ರು ಸಾಕೊಂಡಿದ್ದೀರ ಅಷ್ಟೇ. ಇನ್ನ ಸುತ್ತಮುತ್ತ ಎಲ್ಲ ಇದಾವೆ ಅಂದ್ರೆ ಅಂತ ಬ್ರೀಡ್ ಕ್ವಾಲಿಟಿ ದನ ಏನಿಲ್ಲ, ಎಲ್ಲೋ ರೇರು.
ಇಲ್ಲ.
ಊರ್ಗೊಂದು ಎರಡು ಸಿಕ್ಬೋದೇನೋ ಅಷ್ಟೇ ಇವಾಗ.
ಓಕೆ. ನಿಮ್ಮ ಮನೇಲಿ ಎಷ್ಟು ಹಸುಗಳಿದೆ?
ಅಣ್ಣ ನಮ್ಮ ಮನೇಲಿ ಕರುಗಳು ಎಲ್ಲ ಸೇರಿ ಒಂದು 12-13 ಬರುತ್ತಣ್ಣ.
ಆಲ್ಮೋಸ್ಟ್ ಆ ಹಸುಗಳೆಲ್ಲ ಯಾವ್ದಕ್ಕೆ ಫಲ ಆಗಿದೆ?
ಅಣ್ಣ ಎಲ್ಲ ಬೇರೆ ಬೇರೆ ಊರಿಗೆ ಫಲಾಗಿದೆ. ಇದ್ರ ತಾಯಿ CR7 ಕೊಡ್ಸಿದೀನಿ.
ಹಾ.
ಇನ್ನೊಂದು ಹಸು ನಿಡ್ಗಲ್ ಶಿವಲಿಂಗಣ್ಣವ್ರ ಊರಿಗೆ ಫಲಾಗಿದೆ.
ಹಾ.
ಇನ್ನೊಂದು ಊರಿ ಬಂದು, ಇನ್ನೊಂದು ಹಸು ಬಂದು ಎರಡು ನಿಡ್ಗಲ್ ಊರಿಗೆ ಫಲಾಗಿದೆ. ಇನ್ನೊಂದು ಇಲ್ಲಿ ನಮ್ಮ ತಟಗೆರೆ ಹತ್ರ ಇದೆ, ಅಲ್ಗೊಂದ್ ಎರಡು ಹಸು ಬಿಡ್ಸಿದೀನಿ.
ನಿಮ್ ಮನೆಯಲ್ಲಿ ಯಾವ್ದು ಹೈಯೆಸ್ಟ್ ಬೆಲೆಗೆ ಏನಾದ್ರು ಕರು ಮಾರಿರೋದು ಅಂದ್ರೆ?
ಅಣ್ಣ ಮಾರಿರೋದೇನಿಲ್ಲ, ನಮ್ಮ ಮನೇಲಿ ಹುಟ್ಟಾವೆ ಕೊಡ್ತಾ ಇರ್ತೀರ ಅಷ್ಟೇ.
ಓರ್ಗರುಗಳು? ಹಾ, ಬೇಡ ಅಂತ.
ಬೆಲೆ ಎಲ್ಲ ಯಾಕೆ ಸುಮ್ನೆ ಬೆಲೆ ಹೇಳ್ಬೋದು. ಯಾಕೆ ಏನ್ ಹೇಳ್ತಾರಂದ್ರೆ ಅಷ್ಟಕ್ಕೆ ಹೋಗ್ಬಿಡುತ್ತಾ ಅಂತಾರೆ, ಅಷ್ಟು ಕೊಟ್ಟಿದ್ನ ಇವನು ಅಂತಾರೆ.
ಹ್ಮ್ ಹ್ಮ್
ಅವೆಲ್ಲ ಬೇಡ ನಮ್ಗೆ, ಏನೋ ನಮ್ಮ ಮನೇಲಿ ಹುಟ್ಟಿದ್ದೆ ನಾವು ಕೊಟ್ಟಿದ್ದೀರಿ ಅಷ್ಟೇ.
ಹ್ಮ್ ಹ್ಮ್. ಇದು ನೀವು ಇದಕ್ಕೂ ರೂಢಿ ಮಾಡಿಸ್ತೀರಾ ಕೆಲ್ಸ ಗಿಲ್ಸ ಮಾಡೋದಕ್ಕೆ ಅಕಸ್ಮಾತ್ ಏನಾದ್ರು?
ಅಣ್ಣ ಕೆಲ್ಸ ಮಾಡಕ್ಕೆ ಬೇರೆ ಹಸು ಇದಾವೆ, ನಮ್ಗೆ ಬೇರೆ ಹಸು ಇದಾವೆ.
ಬೇರೆ ಹಸುಗಳಿಗೆ.
ಇವಾಗ ಕೆಲ್ಸ ಅಂದ್ರೆ ಏನಂತ ಕೆಲ್ಸ ಏನಿಲ್ಲ ಅಣ್ಣ, 16 ಎಕರೆ ಉಳುವಂತ ಏನಿಲ್ಲ. ಏನೋ ಇರೋದು ರಾಗಿ ಗೀಗಿ ಕುಂಟೆ ಹೊಡಿಬೋದು. ಅದು ಮೊದ್ಲು ಇವಾಗ ನೇಗ್ಲಲ್ಲಿ ಉಳೋದೆಲ್ಲ ಹೋಗ್ಬಿಡುತ್ತೆ, ಎಲ್ಲ ಟ್ಯಾಕ್ಟ್ರಿಲಲ್ಲಿ ಓಡಿಸ್ಬಿಡ್ತೀರಿ. ಟ್ಯಾಕ್ಟ್ರಿಲಿ ಉಳ್ಸಿ ಅಲ್ವೇ ಗಿಲ್ವೆ ಸಾಲಿ ಕೊಣಕ್ಕೆ ಇಲ್ಲ ಕುಂಟೆ ಹೊಡಿಯಕ್ ಅಷ್ಟೇ ಹಸುಗಳು.
ಹ್ಮ್ ಹ್ಮ್. ಕೊಂಬೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಯಾರು ಬರ್ತಾರೆ ನಿಮ್ ಕಡೆ ಕೊಂಬೆಲ್ಲ ಮಾಡಕ್ಕೆ?
ಅಣ್ಣ ಕೊಂಬು ಮಾಡ್ಸಿಲ್ಲ ಅಣ್ಣ ಇನ್ನ ಇದಕ್ಕೆ,
ಹಾ, ಇನ್ನು ಮಾಡ್ಸಿಲ್ವಾ?
ಇನ್ನ ಮಾಡ್ಸಿಲ್ಲ ಅಣ್ಣ ಕೊಂಬು, ಇನ್ನ ಮಾಡ್ಸಲ್ಲ ಇದಕ್ಕೆ.
ಓಕೆ ಓಕೆ. ಅಲ್ಲ, ಸ್ವಲ್ಪ ಇದ್ ಮಾಡಿದಾರಲ್ಲ, ಕೆರ್ದಿರೋದಷ್ಟೇ.
ಅಂದ್ರೆ ಕೆರ್ದಿರೋದು ಕರಿಕಲ್ ದೊಡ್ಡಿ ಇವನು ರಾಕಿ ಅನ್ಬಿಟ್ಟು.
ಓಕೆ, ರೆಗ್ಯುಲರ್ ಆಗಿ ಅವರೇ ಬರ್ತಾರಾ?
ಹಾ, ಅಂದ್ರೆ ರೆಗ್ಯುಲರ್ ಆಗಂತ ಏನಿಲ್ಲ, ಯಾರ್ ಟೈಮ್ ಅವರೆಲ್ಲ ಸ್ವಲ್ಪ ಬಿಸಿ ಇರ್ತಾರೆ ಕೆಲವರೆಲ್ಲ.
ಓಕೆ.
ಯಾರು ಫ್ರೀ ಇರ್ತಾರ ಅವ್ರು ಬಂದ್ ಮಾಡ್ಕೊಡ್ತಾರ ಅಣ್ಣ. ಆಗ್ಲಳ್ಳಿ ಸಂತೋಷ್ ಅವರು ಬರ್ತಾರೆ ಮಾಡ್ಕೊಡ್ತಾರೆ, ತಟ್ಕುಪ್ಪೆ ನವೀನ್ ಅವರು ಬರ್ತಾರೆ ಮಾಡ್ಕೊಡ್ತಾರೆ.
ಹ್ಮ್ ಹ್ಮ್. ಓಕೆ.
ಹಂಗೆ
ಏನ್ ಹೇಳಕ್ ಬಯಸ್ತೀರಾ ಯಂಗ್ಸ್ಟರ್ಸ್ಗಳಿಗೆ, ಸಿಟಿಲಿರೋರ್ಗೆ?
ಅಣ್ಣ ಯಂಗ್ಸ್ಟರ್ಸ್ಗೆ ಏನ್ ಹೇಳೋದಂದ್ರೆ, ಎಲ್ಲಾರು ಶೋಕಿ ಎತ್ಕೆ ಎಲ್ಲಾರು ಇದಕ್ಕೆ ಹೋದ್ರೆ ಹೆಣ್ಣಸು ಕಟ್ಟೋರು ಯಾರು ಇರಲ್ಲ.
ಹ್ಮ್
ನಾನು ಹೇಳೋದು ಒಂದು ಹೊಸ್ದಾಗ್ ನಾನು ಸಾಕ್ತೀನಿ ಅಂತ ಬಂದವ್ರಿಗೆ ಒಂದ್ ಹೆಣ್ಣಸು ಕಟ್ಕೊಳ್ಳಿ ಅಂತ.
ಹ್ಮ್ ಹ್ಮ್
ಆಮೇಲೆ ಈ ದೊಡ್ಡ ಎತ್ ಕಟ್ತಾರಲ್ಲ ಅವ್ರಿಗೂ ಒಂದ್ ಹೇಳ್ತೀನಿ, ಅವರು ಎತ್ ಕಟ್ಟೋ ಜಾಗದ ಎತ್ತುಗಳು ಕಟ್ಕೊಂಡು ಒಂದೊಂದ್ ಹೆಣ್ಣಸು ಕಟ್ಕೊಂಡ್ರೆ ಅವ್ರ ಮನೇಲೆ ಕರು ಹುಟ್ಟುತ್ತೆ, ಹಂಗೆ ತಳಿ ಅಭಿವೃದ್ಧಿ ಆಗುತ್ತೆ ಅಣ್ಣ.
ಹ್ಮ್ ಹ್ಮ್. ಓಕೆ. ತಮ್ಮ ಫೋನ್ ನಂಬರ್ ಹೇಳಿ.
ನಾ 702666303 9.
ಓಕೆ. ಯಾರಿಗೇನು ಹಳ್ಳಿಕಾರ್ ಬಗ್ಗೆ ಮಾಹಿತಿ ಬೇಕು ಅಂದ್ರೆ ಕೊಡ್ತೀರಾ ನೀವು ಕರುಗಳಿಗೆ?
ಹಾ,
ಓಕೆ, thank you, ಧನ್ಯವಾದಗಳು.
ಜಂಪ್ ಮಾಡಿಸ್ಲಾ?